ಇದೆಲ್ಲ ನಾಟಿ ಟೊಮೊಟೊ ಅಲ್ಲ, ಸೀಡ್ಸು. ನಾವೇ ಸೀಡ್ಲಿಂಗ್ ಮಾಡಿ ಸಸಿ ಮಾಡಿರೋದು. ಇದು ನಾವೇ ಸಸಿ ಮಾಡಿ ಹಾಕಿರೋದು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಹೆಲ್ದಿಯಾಗಿ, ಎಷ್ಟು ಒಂದು ಚೂರು ಮುಖ ತುಂಬ ಚೆನ್ನಾಗಿ ಬಂದಿದೆ. ದಾಳಿಂಬೆ ಸಸಿ ನಾವು ಹಿತಕಾರಿ ನರ್ಸರಿಯಿಂದ ಹೆಸರುಘಟ್ಟ ಹತ್ರ ತಗೊಬಂದ್ವಿ. ದಾಳಿಂಬೆ, ಸಪೋಟ, ಮ ಮಾವಿನ ಗಿಡಗಳು ಎರಡು. ಅಲ್ಲಿ ಗಿಡ ಅದಾಗಿದ್ದು ಅದೇ ಉಟ್ಕೊಂಡಿರೋದು, ನಾವು ಹಾಕಿಲ್ಲ. ಇದು ಕಾಮಾಲೆಗೆ ತುಂಬ ಒಳ್ಳೆಯದಿದು. ಮತ್ತು ಸೊಪ್ಪು ಜೊತೆಗೆ ಬೆರಕೆ ಸೊಪ್ಪು ಮಿಕ್ಸ್ ಸೊಪ್ಪಿಗೆ ಇದು ಬರುತ್ತೆ, ಹಾಕಂತೀವಿ ನಾವು ಸೊಪ್ಪಿಗೆ,
ಜಾಂಡೀಸ್ಗೆಲ್ಲ ಅದು ತುಂಬ ಒಳ್ಳೆಯದು.
ಜಾಂಡೀಸ್ಗೆ, ಕಾಮ್ ಅದೇ ಕಾಮಾಲೆಗೆ.
ಈ ಕಡೆ ಒಂದು.
ಹಂಗೆ ಹಾಗೆ ಟೊಮೊಟೊ ಎಲ್ಲ ಕಿತ್ಕೊತಾ ಇದ್ದೀನಿ. ಇವತ್ತು ಎಷ್ಟು ಸಿಗುತ್ತೆ ನೋಡೋಣ. ಇದು ಮೋಸಂಬಿ, ಅದರಲ್ಲೇ ಒಂದು ಬದನೆ ಗಿಡ ಉಟ್ಕೊಂಡಿದೆ ನೋಡಿ, ಹೂವಾಗಿದೆ, ಒಂದು ಕಾಯಿ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಇದು ಮ್ಯಾಂಗೋ ಗಿಡ, ಇದರಲ್ಲೇ ಅರ್ವೆ ಅರ್ವೆ ಸೊಪ್ಪು ಹಾಕಿ ಅರ್ವೆ ಬೀಜ ಹಾಕಿದ್ವಿ ಇದ್ರಲ್ಲೇನೆ, ಪಾಟಲ್ಲೇನೆ. ಅದರಲ್ಲೇ ಒಂದು ಟೊಮೊಟೊ ಸಸಿ ಉಟ್ಕೊಂಡೈತೆ, ಮಾವಿನ ಸಸಿ ಇದು ಹಿತಕಾರಿ ನರ್ಸರಿಯಿಂದ ತಂದಿರೋದು. ಅದರಲ್ಲೇ ಅರ್ವೆ ಸೊಪ್ಪು ಆಲ್ರೆಡಿ ಬಂದಿದೆ. ಮತ್ತೆ ಇದು ಕಿತ್ಲೆ ಕಿತ್ಲೆ ಹಣ್ಣಿನ ಗಿಡ, ಇದನ್ನು ಅಲ್ಲೇ ತಂದಿರೋದು. ಅದರಲ್ಲೇ ಟೊಮೊಟೊ ಸಸಿ ಹಾಗೆ ಬಿಟ್ಟಿದ್ದೀವಿ. ಈ ಸರಿ ಹಾರ್ವೆಸ್ಟ್ ಮಾಡ್ಕೊಂಡು ಗಿಡ ಒಣಗಿದ್ಮೇಲೆ ತೆಗೆದ್ಬಿಟ್ಟು ಈ ಗಿಡ ಚೆನ್ನಾಗಿ ಇದಕ್ಕೆಲ್ಲ ಮಣ್ಣು ಇದೆಲ್ಲ ಇದು ಮಾಡಬೇಕು, ತುಂಬಿಸ್ಬೇಕು. ಇದೂ ಮತ್ತೆ ಇನ್ನೊಂದು ಮ್ಯಾಂಗೋ, ಅದರಲ್ಲೇ ಸಬ್ಬಕ್ಕಿ ಸೊಪ್ಪು ನೆಲ್ಲಲ್ಲಿ ಒಂದೇ ಒಂದು ಬದನೆ ಗಿಡ ಉಟ್ಕೊಂಡಿದೆ. ಇದರಲ್ಲೇ ಸ್ವಲ್ಪ ಅರ್ವೆ ಬೀಜ ಹಾಕಿದ್ವಿ. ಮತ್ತೆ ಟೊಮೆಟೊ ಸಸಿ ಅದಷ್ಟಕ್ಕದೇ ಉಟ್ಕೊಂಡಿರೋದು, ತುಂಬಾ ಹಣ್ಣುಗಳು ಕೊಡ್ತಾ ಇದೆ. ಇದು ಬಂದು ಸೀಬೆ, ಸೀಬೆ ಸಸಿ. ಇದರಲ್ಲೇ ಸ್ವಲ್ಪ ಪಾಲಕ್ ಸೊಪ್ಪಿದೆ, ಪಾಲಕ್ ಸೊಪ್ಪಿದೆ. ಮತ್ತೆ ಟೊಮೊಟೊ. ಈ ಸರಿ ಎಲ್ಲ ಗಿಡಗಳು ಬಂದ್ಮೇಲೆ ಹಣ್ಣು ತಕ್ಕೊಂಡು ತೆಗೆದ್ಬಿಡ್ತೀವಿ ಗಿಡಗಳನ್ನ, ಟೊಮೆಟೊ ಸಸಿಗಳನ್ನ ಮಾತ್ರ. ಇದು ರೆಡ್ ಲೇಡಿ ಪಪ್ಪಾಯ, ಇದನ್ನು ಹಿತಕಾರಿ ನರ್ಸರಿಯಿಂದಲೇ ತಂದಿರೋದು. ಕೋತಿ ಬಂದು ಒಂದ್ಸರಿಗೆ ಈ ಸುಳಿ ಎಲ್ಲ ಮುರಿದ್ಬಿಡ್ತು, ಮತ್ತೆ ಚಿಗುರ್ತಾ ಇದೆ. ಎರಡು ಥರ ಸೀಬೆ ತಂದಿದ್ವಿ, ಅದು ಒಂದು, ಇದು ಒಂದು ಸೀಬೆ. ಇದರಲ್ಲಿ ಟೊಮೆಟೊ ಸಸಿ ಒಣಗ್ತಾ ಇದೆ.
ಇನ್ನೊಂದು ಇನ್ನೊಂದು ಐದಾರು ಹಣ್ಣು ಐತೆ, ಕಿತ್ಕೊಂಡು ಗಿಡ ಕಿತ್ಬಿಡ್ತೀವಿ. ಇದು ಅಷ್ಟೇ, ಇದು ಸಂಪಿಗೆ ಒಂದು ಹೂವು ಬಿಟ್ಟಿತ್ತು. ನಾವು ಫಸ್ಟ್ ಹೂವು ಬೇಡ ಅಂತ ಹಂಗೆ ಮೊಗ್ಗು ಬತ್ತಿದಂಗೆನೆ ಕಟ್ ಮಾಡಿ ಹಾಕಿದ್ವಿ. ನಿಂಬೆ ಸಸಿ, ಇದೇನೋ ಕಳೆ ಸಸಿ ಉಟ್ಕೊಂಡೈತೆ, ತೆಗ್ದಾಕ್ತಾ ಇದ್ದೀನಿ, ತೆಗ್ದಾಕ್ತೆ. ಇದು ಹಲ್ಸು, ಹಲ್ಸಿನ ಸಸಿ ಇದು. ಮತ್ತೆ ಟೊಮೊಟೊ ಎಲ್ಲ ತಗೊಂತಾ ಇದ್ದೀನಿ. ಹಾಂ, ಇದು ಬಾಳೆ ಸಸಿ ತಂದು ತಂದು ಹಾಕಿರೋದು. ಇದರಲ್ಲೇ ಒಂದು ಸೌತೆಕಾಯಿ ಸಸಿ ಉಟ್ಕೊಂಡೈತೆ. ಒಂದು ಸೌತೆಕಾಯಿ ಆಲ್ರೆಡಿ ಕಿತ್ಕೊಂಡ್ವಿ, ಇನ್ನೂ ಒಂದಿದೆ ಇಲ್ಲೇ ಐತೆ, ತೋರಿಸ್ ಎಷ್ಟು ಚೆನ್ನಾಗಿ ಬಂದಿದೆ. ಮೊದಲು ಒಂದಿತ್ತು, ಅದು ಬಲ್ತ್ ಮೇಲೆ ಕಿತ್ಕೊಂಡ್ವಿ, ಇವಾಗ ಇನ್ನೊಂದು. ಇವೆರಡು ಟೊಮೊಟೊ ಸಸಿ. ಇದು ಡ್ರ್ಯಾಗನ್ ಫ್ರೂಟ್ ನಮ್ಮ ಪಕ್ಕದ ಮನೆಯವ್ರು ಕೊಟ್ಟಿದ್ರು, ಒಂದು ನಾಲ್ಕೈದು ಇದು ತಂದು ಹಾಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಚಿಗುರುತ್ತಾ ಇದೆ ನೋಡಿ, ಹೇಗೆ ಬರ್ತಾ ಇದೆ ಅಂತ, ತುಂಬಾ ಚೆನ್ನಾಗಿ ಬರ್ತಾ ಇದೆ. ಇದೆರಡು ಸೋಗಿಡ, ಇದು ಅಲೋವೆರಾ, ಇದು ಆಲೂಗೆಡ್ಡೆ. ಆಗ್ಲೇ ಆಲ್ರೆಡಿ ಇನ್ನೊಂದು ಹದಿನೈದು ದಿವಸದಲ್ಲಿ ತೆಗಿಬೇಕಿದು, ಮೇಲೆ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ತೆಗಿಬೇಕು ಇನ್ನೊಂದು ಹದಿನೈದು ದಿವಸದಲ್ಲಿ. ಇದು ಸಾವಂತಿಗೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಈ ಥರ. ಇದು ಅರಿಶಿನ, ಇದು ಹೇಳ್ತೀನಿ ಇದ್ರ ಬಗ್ಗೆ ನಾನು ನೆಕ್ಸ್ಟು ಏನು ತಂದ ತಂದು ನಾವು ಹಾಕಿದ್ದೀವಿ ಅಂತ. ಇದು ಸ್ಟಾರ್ ಫ್ರೂಟು, ಇದು ಬದನೆ ಗಿಡ ಹೂ ಬಿಟ್ಟು ಇವತ್ತು ಈ ಹೂವು ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಶುಕ್ರವಾರ ಪೂಜೆಗಾಗುತ್ತೆ, ಶುಕ್ರವಾರ ಪೂಜೆಗಾಗುತ್ತೆ ಹೂವು. ಚೆನ್ನಾಗಿ ಅರಳಿರೋ ಮಾತ್ರ ಕಟ್ ಮಾಡ್ಕೊತೀನಿ, ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಹ್ಞೂ ಇಷ್ಟು ಹೂವು ಇದೆ. ಮತ್ತು ಇದು ನಮ್ಮ ನಾದಿನಿ ಮನೆಯಿಂದ ತಂದಿರೋ ಅರಿಶಿನ ಕೊಂಬು ಕೊಟ್ಟಿದ್ರು, ಅರಿಶಿನ ಹಾಕಿದ್ವಿ. ಇಲ್ಲೊಂದು ಇಲ್ಲೊಂದಿದೆ, ಮತ್ತೆ ಈ ಕಡೆ ಒಂದಿದೆ. ಹೇಳ್ತೀನಿ. ನಿನ್ನೆ ನಮ್ಮ ನಾದಿನಿ ಮನೆಯಿಂದ ಏಲಕ್ಕಿ ಸಸಿ ಮತ್ತೆ ದ್ರಾಕ್ಷಿದು ಕಟ್ ಮಾಡಿಕೊಟ್ಟಿದ್ದಾರೆ ಬಳ್ಳಿನ. ಇವತ್ತು ಪಾಟ್ಗೆ ಹಾಕ್ಬೇಕು ಏಲಕ್ಕಿ, ಇದು ಏಲಕ್ಕಿ ಸಸಿಗಳು ಮತ್ತೆ ದ್ರಾಕ್ಷಿ ಒಂದು ಬಳ್ಳಿನ ಕಟ್ ಮಾಡಿಕೊಟ್ಟಿದ್ದಾರೆ. ಇದು ಹೋಗ್ಬಿಟ್ಟಿದೆ. ಇದೊಂದು ಬದನೆ ಗಿಡ ನೋಡಿ, ದುಂಡು ಬದನೆ ಎಷ್ಟು ಚೆನ್ನಾಗಿ ಬಂದಿದೆ. ಗಾಣಿಕೆ ಹಣ್ಣಿನ ಹಣ್ಣು ಇದು, ಗಾಣಿಕೆ ಸೊಪ್ಪಿನ ಹಣ್ಣು ಹೊಟ್ಟೆ ನೋವಿಗೆ ಎಲ್ಲ ತುಂಬ ಒಳ್ಳೇದು. ಹಣ್ಣು ಹಂಗೆ ತಿಂದ್ರೆ ನಾನು. ದಾಸವಾಳ ಎರಡು ಮೊಗ್ಗಾಗಿದೆ, ನಾಲ್ಕರಿಂದ ಐದು ಹೂವು ಬಿಟ್ಟಿದೆ ಆಲ್ರೆಡಿ, ಇಟ್ಕೊಂಡಿದ್ದೀವಿ ಪೂಜೆಗೆ. ಮತ್ತೆ ಈಗ ಎರಡು ಮೊಗ್ಗಾಗಿದೆ, ನಾಳೆ ಅರಳುತ್ತೆ ಇದು. ಇದು ಇಲ್ಲೇ ನಮ್ಮ ಪಕ್ಕದಲ್ಲಿ ನರ್ಸರಿ ಇದೆ, ಅಲ್ಲಿಂದ ತಂದು ಹಾಕಿದ್ದೀನಿ ಸಸಿ. ಯಾಕೋ ಹೂ ಚೆನ್ನಾಗಿ ಬಂದಿಲ್ಲ. ಇದೆರಡು ಅನಾನಸು ಇಲ್ಲ ಅಂಗಡಿಯಿಂದ ತಂದಾಕ್ತೆ, ಅವ್ರ ಅಂಗಡಿಯವ್ರು ಕೊಟ್ಟಿದ್ರು. ಇದೆಲ್ಲ ಟೊಮೊಟೊ ಸಸಿ ಅವಷ್ಟಕ್ಕವೇ ಉಟ್ಕೊಂಡಿರೋದು. ಇದು ಅರ್ಬೆ ಆಗ್ಲೇ ಹೂವು ಆಗ್ಬಿಟ್ಟಿದೆ. ಬಂದಿದೆ ಗಿಡ, ಒಂದೇ ಒಂದು ಬೀಜ ಇದಾಗಿದೆ. ಅದರಲ್ಲೇ ಆಗ್ಲ ಗಿಡ ಹೂವು ಆಗಿದೆ.
ಮತ್ತು ಇದೆಲ್ಲ ಪೈರು ಬಂದಿದೆ, ಅಲಸಂದೆ ಪೈರು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನೊಂದು ಎರಡು ಮೂರು ಗಿಡ ಹಾಕೊಬೇಕಿದು. ಟೊಮೊಟೊ ಸಸಿ ಫಸ್ಟು ತೆಗೆದು ಆಮೇಲೆ ಬೇರೆ ಬೇರೆ ಸಸಿಗಳು ಹಾಕಬೇಕು. ಈ ಸ ಸಸಿಗಳನ್ನೆಲ್ಲ ಕಿತ್ತು ಆಮೇಲೆ ಇದು ಚೆರ್ರಿ ಹಣ್ಣಿನ ಗಿಡ, ಇದು ಹಿತಕಾರಿ ನರ್ಸರಿಯಲ್ಲಿ ತಂದಿದ್ದು. ನಮ್ಮ ನಾದಿನಿ ಮಗಳು ಒಂದು ಕೇಳಿದ್ಲು, ನಮಗೆ ಎರಡು ಅಂತ ತಗೊಬಂದೆ, ಅವಳು ತೊಗೊಂಡೋಗ್ಲಿಲ್ಲ. ಹಂಗಾಗಿ ಮೂರು ಸಸಿ ನಮಗೆ ಉಳ್ಕೊಂಡು ಚೆರ್ರಿ ಸಸಿಗಳು. ಇವತ್ತು ಎಷ್ಟು ಸಿಗುತ್ತೋ ಅಷ್ಟು ಟೊಮೊಟೊ ಕಿತ್ಕೊಂತೀವಿ. ಎಷ್ಟು ಕೆ ಜಿ ಬರ್ಬೋದು ನೋಡೋಣ. ಇದೆಲ್ಲ ಪುದೀನ, ಇದು ಕೊತ್ತಂಬರಿ. ಎಲ್ಲ ಪಾಟಲ್ಲೂ ಸ್ವಲ್ಪ ಸ್ವಲ್ಪ ಧನಿಯಾ ಬೀಜ ಹಾಕಿದೀವಿ. ಸ್ವಲ್ಪ ಒಂದು ಸ್ವಲ್ಪ ಖಾಲಿ ಐತಿದಾಗ ಮತ್ತೆ ಇನ್ನೊಂದು ಪಾಟ್ಗೆ ಹಾಕೊಂತೀವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದರಲ್ಲೇ ಡ್ರಾಗನ್ ಫ್ರೂಟು ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಮತ್ತೆ ಬೇರೆ ದೊಡ್ಡ ಪಾಟ್ಗೆ ಚೇಂಜ್ ಮಾಡ್ತೀನಿ, ಡ್ರಮ್ಗಳು ಕಟ್ ಮಾಡಿಬಿಟ್ಟು ಅದನ್ನ ರೆಡಿ ಮಾಡ್ತೀನಿ. ಇದೊಂದು ಸ್ವಲ್ಪ ಚಿಗುರ್ಕೊಳ್ಳಿ. ಇದು ದೊಡ್ಡ ಪತ್ರೆ, ದೊಡ್ಡ ಪತ್ರೆ ಒಂದೆಲ್ಗನೂ ಇದೆ ಇಲ್ಲಿ, ಅಲ್ಲಿ ಒಂದೆಲ್ಗ ಇದೆ ನೋಡಿ. ನಾಟಿ ಒಂದೆಲ್ಗ, ನಾಟಿ ಇದು, ನಾಟಿ ಇದು ನಾಟಿ ಸೀಡ್ಸು. ಫಾರಂ ಟೊಮೊಟೊ, ನಾಟಿ ಟೊಮೊಟೊ ಎರಡು ಮಿಕ್ಸ್ ಇದೆ, ಎರಡು ಮಿಕ್ಸ್ ಇದೆ. ಇದು ಫ್ಯಾಷನ್ ಫ್ರೂಟ್, ಇದನ್ನು ಹಿತಕಾರಿ ನರ್ಸರಿಯಿಂದನೇ ಸುಮಾರು ಗಿಡಗಳು ತಂದ್ವಿ. ಗಾರ್ಡನಿಂಗ್ ಮಾಡಕ್ ಸಲುವಾಗಿನೇ ನಾವು ತಗೊಂಬಂದ್ವಿ. ಇದು ನಿಂಬೆ ಗಿಡ, ಇಲ್ಲೇ ಯಾರೋ ಕೊಟ್ಟಿದ್ದು ಪಕ್ಕದ ಮನೆಯವರು. ಇದು ನಾಟಿ ಕರಿಬೇವು, ಇದು ಬೆಳೆಯೋದು ಲೇಟು. ಫಾರಂ ಆಗಿದ್ರೆ ಇಷ್ಟೊತ್ತಿಗೆ ಇಷ್ಟು ಎತ್ತರ ಬಂದಿರೋದು. ನಾಟಿ ಬೇಗ ಬೇಗ ಇದಾಗಲ್ಲ, ಬೆಳೆಯಲ್ಲ. ಕಡ್ಡಿ ತಂದು ಹಾಕಿದೀವಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ಬೇರೆ ದೊಡ್ಡ ಪಾಟ್ಗೆ ಇಪ್ಪತ್ತು ಲೀಟ್ರದ್ದು ಬಕೆಟ್ಗೆ ಹಾಕ್ತೀನಿ ನೆಕ್ಸ್ಟು. ಇದು ಚಿಂತಾಮಣಿ ಸಸಿನೇನೆ. ಇದು ಡೈರ, ಯಾವ ಕಲರ್ ಬಿಡುತ್ತೋ ಗೊತ್ತಿಲ್ಲ, ಗೆಡ್ಡೆ ತಂದು ಹಾಕಿದೀವಿ.
ಇದು ಇಷ್ಟು ಪುದೀನ ಟೈರಲ್ಲಿ ಹಾಕಿದ್ದೀನಿ. ಟೈರ್ ತಂದು ಅದು ಕೆಳಗಡೆ ಚೀಲ ಹಾಕಿ ಅದು ಮಾಮೂಲಿ ಮಣ್ಣು ಮಿಕ್ಸಿಂಗ್ ಎಲ್ಲ ಹಾಕಿ, ಮಣ್ಣು ಮಿಕ್ಸಿಂಗ್ಗೆ ಕೆಂಪು ಮಣ್ಣು, ಕೋಕೋಫೀಟು, ಮರಳು, ಮೇಕೆ ಗೊಬ್ಬರ, ದನ ಹಸುದು ಗೊಬ್ಬರ ಇಷ್ಟು ಮಿಕ್ಸ್ ಮಾಡಿ ಹಾಕಿದ್ದೀನಿ. ಎಲ್ಲ ಪಾಟ್ಗಳಿಗೂ ಅಷ್ಟು ಮಿಕ್ಸ್ ಮಾಡಿ ಮಾಡಿ ಹಾಕಿರೋದು. ಮತ್ತು ಇಲ್ಲಿ ಬರೋ ಕಳೆ ಎಲ್ಲನೂ ಈ ಥರ ಈ ಥರ ಹುಲ್ಲು, ಕಾಂಗ್ರೆಸ್ ಗಿಡದ್ದು, ಮತ್ತು ಈ ಥರ ಒಣಗೋಗಿರೋ ಎಲೆಗಳು ನೋಡಿ, ಈ ಥರ ಎಲ್ಲ ತೆಗೆದು ಇದಕ್ಕೆ ಹಾಕಿ ಇಡ್ತಾ ಇದ್ದೀನಿ. ಇದ್ರ ಮೇಲೆ ಸ್ವಲ್ಪ ಒಣಗಿರೋ ಎಲೆ, ಸ್ವಲ್ಪ ಮಣ್ಣು ಹಾಕಿ ಗೊಬ್ಬರಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಇದು ಡ್ರ್ಯಾಗನ್ ಫ್ರೂಟು ಬೇರೆ ಕಡೆ ಚೇಂಜ್ ಮಾಡ್ತೀನಿ. ಕಡ್ಡಿ ತಂದು ಹಾಕಿದ್ದೀನಿ, ಹೂವು ಬಿಟ್ಟಿದೆ ಆಲ್ರೆಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಟೊಮೊಟೊ ಇದರಲ್ಲಿ ಸ್ವಲ್ಪ ಇವಾಗ ಬಿಡ್ತಾ ಇದೆ. ಇದು ಸಣ್ಣ ರೋಸು ಹೂವು ಸ್ವಲ್ಪ ಬಿಟ್ಟಿತ್ತು, ಎಲ್ಲ ತಕ್ಕೊಂಡಿದ್ದೀವಿ. ಇದು ಎಷ್ಟು ಚೆನ್ನಾಗಿದೆ ನೋಡಿ ಟೊಮೊಟೊ. ಬದನೆ ಗಿಡ ಸ್ವಲ್ಪ ಇನ್ನು ಬಲಿಬೇಕು, ಬಲ್ತ ಮೇಲೆ ಈ ವಾರ ಕಳೆದ್ಮೇಲೆ ಕಿತ್ಕೊತೀನಿ. ಇದು ಇದು ಅಷ್ಟೇನೆ. ಆ ಕಡೆ ಇನ್ನೊಂದು ಇದು ಪುದೀನ, ಇಲ್ಲೊಂದು ಬದನೆ ಗಿಡ ಕಾಯಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಪುದೀನ ನೋಡಿ. ಇದು ಸುಗರ್ ಗಿಡ ಅಂತ ಹೇಳಿದ್ರು ನರ್ಸರಿಲಿ. ಡೈಲಿ ಎರಡೆರಡೆ ಮೂರು ಮೂರು ಎಲೆ ತಿಂದರೆ ಇದು ಒಳ್ಳೇದು ಅಂತ ಅಂದರು. ಹಂಗಾಗಿ ಇದೊಂದು ಸಸಿ ತಂದು ಹಾಕಿದ್ದೀನಿ. ಡೈಲಿ ನಾನು ನಮ್ಮ ಅತ್ತೆ ನಾಲ್ಕು ನಾಲ್ಕು ಎಲೆ ತಿಂತೀವಿ ಇನ್ಮೇಲೆ. ನಾಟಿ ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಎಲ್ಲ ಕಟ್ ಮಾಡ್ಕೊತಾ ಇರ್ತೀವಿ. ಅವತ್ತಿಗೆ ಎಷ್ಟು ಬೇಕೋ ಅಷ್ಟು, ನಮ್ಮ ಮನೆಗೆ ಅವತ್ತಿನ ದಿನಕ್ಕೆ ಎಷ್ಟು ಬೇಕೋ ಅಷ್ಟು ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲ ತಕ್ಕೋತೀವಿ. ಇದು ಅನ್ಗೊನೆ ಸೊಪ್ಪೆನೆ, ಇದು ಮಸೊಪ್ಪು ಹಾಕೋ ಸೊಪ್ಪು. ಇದರಲ್ಲಿ ಸ್ವಲ್ಪ ಪುದೀನ ಇದೆ, ಮೆಣಸಿಗೆ ಸಸಿ ಇದೆ. ಈ ಹುಲ್ಲೆಲ್ಲ ತೆಗೆದು ಬಕೆಟ್ಗೆ ಹಾಕ್ಬೇಕು. ಇದು ಕಡ್ಡಿ ಒನ್ಗೊನೆ ಅಂತ, ನಾಟಿ ಒನ್ಗೊನೆನೂ ಇದೆ, ಕೆರೆ ಒನ್ಗೊನೆ ಅಂತ, ಅದು ತೋರಿಸ್ತೀನಿ ನೋಡಿ. ಬೇರೆ ಕಡೆ ಶಿಫ್ಟ್ ಮಾಡ್ತೀನಿ ಈಗ ಸದ್ಯಕ್ಕೆ. ಇದರಲ್ಲಿದೆ ಇದರಲ್ಲಿದೆ ಇದು ಕೆರೆ ಒನ್ಗೊನೆ ಅಂತ ತಂದ ಹೂವು ತಂದು ಉದುರಿಸಿರೋದು. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಪಾಟಲ್ಲಿ ಬಂದಿದೆ. ಇದನ್ನ ಚೇಂಜ್ ಮಾಡ್ತೀನಿ ಬೇರೆ ಕಡೆ. ಇದೊಂದು ಒನ್ಗನೆ ಆಯಿತು, ಇದು ಒಂದು ಒನ್ಗನೆ ಸೊಪ್ಪು, ಇದು ಕಡ್ಡಿ ಒನ್ಗೊನೆ. ಇವು ಮೂರು ಅನ್ಗೊನೆ ಸೊಪ್ಪಲ್ಲೇ ಬೇರೆ ಬೇರೆ ವೆರೈಟಿ ನೋಡಿ. ಇದು ಹಿಂಗೆ ಹಾಕಿರ್ತೀನಿ, ಮತ್ತೆ ಇದು ಫುಲ್ ಹರಡ್ಕೊಳ್ಳುತ್ತೆ ಅಷ್ಟೇ. ಇದಿಷ್ಟು ಹಾಕಿದ್ರೆ ಸಾಕು ಈ ಥರ. ನೋಡಿ, ಇನ್ನೊಂದು ವಾರ ಬಿಟ್ಟು ಮತ್ತೆ ತೋರಿಸ್ತೀನಿ ನಿಮಗೆ ಯಾವ ಥರ ಬಂದಿರುತ್ತೆ ಅಂತ. ಇದು ಲೆಮನ್ ಗ್ರಾಸು, ನಿಂಬೆ ಹುಲ್ಲು. ಟೀಗೆ ಹಾಕ್ಕೊಂಡು ಇದು ಒಣಗಿಸ್ಬಿಟ್ಟು ಟೀಗೆ ಹಾಕ್ಕೊಂಡು ಅಥವಾ ಬಿಸಿನೀರು ಕಾಯಿಸ್ಬಿಟ್ಟು ಅದಕ್ಕೆ ಈ ಸೊಪ್ಪು ಕಟ್ ಮಾಡಿಬಿಟ್ಟು ಇಲ್ಲ ಕುದಿಸ್ಬಿಟ್ಟು ಒಂದೊಂದು ಗ್ಲಾಸ್ ಕುಡಿದ್ರೆ ತುಂಬ ಒಳ್ಳೆಯದು. ಇಮ್ಯುನಿಟಿ ಪವರ್ಗೆ, ಜ್ವರಕ್ಕೆ, ಒಳ ಜ್ವರ ಇದ್ದರೆ, ಕೆಮ್ಮು ಕಫ ಎಲ್ಲದಕ್ಕೂ ಒಳ್ಳೆಯದು ಇದು. ಗಾಣಿಕೆ ಸೊಪ್ಪು ನಮ್ಮ ಮನೆಗೆ ಒಂದು ಟೈಮ್ಗೆ ಆಗುತ್ತೆ. ಒಂದು ಟೈಮ್ ಅಡುಗೆ ಮಾಡಬೇಕಾದ್ರೆ ಇಲ್ಲಿದೆಲ್ಲ ಒಂದಷ್ಟು ಅನ್ ಇದು ಗಾಣಿಕೆ ಸೊಪ್ಪು ಕಿತ್ಕೊಂಡ್ರೆ ನಮ್ಮ ಮನೆಗೆ ಆಗುತ್ತೆ ಅಡುಗೆಗೆ. ಇದು ಗಾಣಿಕೆದೆ ಮೆಹಂದಿ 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 ಗಿಡ ಇದು. ಕಡ್ಡಿ ಕೊಟ್ಟಿದ್ರು, ಕಡ್ಡಿ ತಂದು ಹಾಕಿದ್ದೆ ನೋಡಿ. ಚಿಗ್ ಒಣಗೋಗಿತ್ತು, ಒಣಗೋಗಿ ಮತ್ತೆ ಚಿಗುರುತ್ತಾ ಇದೆ ನೋಡಿ. ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ಇದರಲ್ಲೇ ಒಂದೊಂದು ನೆಲನಲ್ಲಿ ಸಿಗುತ್ತೆ, ಹನ್ಗೊನೆ ಸಿಗ್ ಸೊಪ್ಪು ಸಿಗುತ್ತೆ, ಸಬ್ಬಕ್ಕಿ ಸಿಗುತ್ತೆ, ಎಲ್ಲ ಮಿಕ್ಸಿಂಗು. ಒಂದು ಟೈಮ್ ಬಸ್ಸಾರಿಗೆ, ಉಪ್ಸಾರಿಗೆ, ಮೊಸೊಪ್ಪಿಗೆ, ಯಾವ ಅಡುಗೆಗೆ ಬೇಕಾದರೂ ನಮ್ಮ ಸೊಪ್ಪು ಸಿಗುತ್ತೆ ನಮ್ಮ ಮನೆಗೆ. ಇವತ್ತು ಏಲಕ್ಕಿ, ದ್ರಾಕ್ಷಿ ಬಳ್ಳಿ ಎಲ್ಲ ಪಾಟ್ಗೆ ರೆಡಿ ಮಾಡಬೇಕು. ಮಣ್ಣು ಮಿಕ್ಸಿಂಗ್ ಮಾಡಿಕೊಂಡು ಇದು ಪಾಟ್ ರೆಡಿ ಮಾಡಿ ಮಣ್ಣು ಮಿಕ್ಸಿಂಗ್ ಮಾಡಿಕೊಂಡು ಹಾಕ್ಕೊಬೇಕು ಇವತ್ತು. ಟೊಮೊಟೊ, ಬದನೆಕಾಯಿ, ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು ಇನ್ನೊಂದು ಸ್ವಲ್ಪ ಕಿತ್ಕೊತೀನಿ. ಪುದೀನ ಕೊತ್ತಂಬರಿ ಎರಡನ್ನೂ. ಇಷ್ಟು ಸಿಕ್ಕಿದೆ ಇವತ್ತಿಗೆ ನೋಡಿ. ತುಂಬ ಖುಷಿ ಆಗ್ತಾ ಇದೆ. ನಾವೇ ಇಷ್ಟೆಲ್ಲ ಮಣ್ಣು ಮಿಕ್ಸಿಂಗ್ ಮಾಡಿ ಗಿಡಗಳು ಬೆಳೆಸಿ ಕಿತ್ಕೊತಾ ಇದ್ದೀವಿ ಅಂದರೆ ಇದು ಇದೇ ಒಂದು ದೊಡ್ಡ ಖುಷಿ ನಮಗೆ. ನಾವೇ ಬೆಳೆದು ನಾವು ತಿಂತಾ ಇದ್ದೀವಿ, ಯಾವುದೇ ಕೆಮಿಕಲ್ಸ್ ಹಾಕ್ದಂಗೆ ನಾವೇ ಬೆಳೆದು ನಾವು ಬೇರೆಯವ್ರಿಗೂ ಕೊಡ್ತಾ ಇದ್ದೀವಿ ತೊಗರಿಕಾಯಿ ಎಲ್ಲನೂ. ತುಂಬ thanks.